ಈ ವರ್ಷವಂತೂ ಮಲಯಾಳಂ ಫಿಲ್ಮ್ಸ್ ಬೇರೆಯೇ ಲೆವೆಲಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾವೆ.
Malayalam cinema, I think, has the best writing today.
ಒಂದು ಲವ್ ಸ್ಟೋರಿ ಇಟ್ಕೊಂಡು ಮಾಡಿರುವಂಥ ಮೂವಿ Premalau. ಇದರ ಬಜೆಟ್ ಇರೋದು 9 ಕೋಟಿ, ಆದರೆ ಇದು ಕಲೆಕ್ಷನ್ ಮಾಡಿರುವಂಥ ಹಣ 136 ಕೋಟಿ. ಆವೇಶಂ ಇದೊಂದು ಸೈಕ್ ಮೂವಿ ಅಂತಲೇ ಹೇಳ್ಬೋದು. ಇದರ ಬಜೆಟ್ ಇರೋದು 30 ಕೋಟಿ, ಆದರೆ ಇದು ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥ ಹಣ 150 ಕೋಟಿ. ಮಂಜುವೇಲ್ ಬಾಯ್ಸ್ ಇದರ ಬಜೆಟ್ ಇರೋದು 20 ಕೋಟಿ, ಆದರೆ ಇದು ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥ ಹಣ 243 ಕೋಟಿ. Kannada, ಹಿಂದಿ, ತಮಿಳ್, ತೆಲುಗು ಹಿಟ್ಟಾಗಿದ್ದಾವಲ್ಲ ಮೂವಿ, ಅವೆಲ್ಲ ಮೂವಿಗಳು ಕೂಡ ಆ್ಯಕ್ಷನ್ ಮೂವಿಗಳೇ. ಆ ಮೂವಿಲಿರೋದು ಕೂಡ ಒಬ್ಬ ಮೇಲ್ ಸ್ಟಾರೇ. ಆದರೆ Malayalam movies ತುಂಬಾ ಡಿಫ್ರೆಂಟ್. ಈ ಮೂವಿ ಮಲಯಾಳಂ ಸ್ಟಾರ್ ಮಮ್ಮೂಟಿಯ ಕಾದಲ್.
മൂന്നാം വാർഡിൽ ഒരു ബൈ ഇലക്ഷൻ ഉണ്ടേ. അവിടെ നമ്മുടെ പാർട്ടിയുടെ സ്ഥാനാർത്ഥി.
ಈ ಮೂವಿಲಿ ಏನಪ್ಪ ವಿಶೇಷ ಅಂದರೆ ಮಮ್ಮೂಟಿ ಒಂದು ಗೇ ರೋಲನ್ನು ಮಾಡ್ತಾರೆ. ಈ ಫಿಲ್ಮ್ನಲ್ಲಿ ಒಬ್ಬ ಗೇ ಲೈಫ್ ಹೇಗಿರುತ್ತೆ, ಆತನಿಗೆ ಸಮಾಜದಲ್ಲಾಗುವಂಥ ಸಮಸ್ಯೆಗಳನ್ನು ತೋರಿಸ್ತಾ ಹೋಗ್ತಾರೆ. ಇದರಿಂದಾಗಿ ಈ ಫಿಲ್ಮು ಒಳ್ಳೆ ಕಲೆಕ್ಷನ್ ಕೂಡ ಮಾಡುತ್ತೆ. ಮಲಯಾಳಂ ಫಿಲ್ಮ್ಸ್ಗಳು ಸಾಮಾನ್ಯ ಜನರ ಸಾಮಾನ್ಯ ಸಮಸ್ಯೆಗಳನ್ನು ತೋರಿಸ್ತಾ ಹೋಗ್ತಾರೆ. ಮಲಯಾಳಂ ಚಿತ್ರಗಳಲ್ಲಿ 62% ಮಿಡಲ್ ಕ್ಲಾಸ್ ಜನರನ್ನೇ ತೋರಿಸ್ತಾ ಹೋಗ್ತಾರೆ, ಇನ್ನು 20% ಬಡವರನ್ನು ತೋರಿಸ್ತಾ ಹೋಗ್ತಾರೆ. ಇದರಿಂದಾಗಿ ಜನರು ತುಂಬಾ ಬೇಗ ಅಟ್ರಾಕ್ಟ್ ಆಗ್ತಾರೆ. ಯಾಕೆ ಮಲಯಾಳಂ ಫಿಲ್ಮ್ಸ್ ಜನರಿಗೆ ತುಂಬ ರೀಚ್ ಆಗ್ತಿದ್ದಾವೆ ಅಂದರೆ ಇದಕ್ಕೆ ಮೊದಲನೇ ಕಾರಣ ಏನಪ್ಪ ಅಂದರೆ ಮಲಯಾಳಂ ಫಿಲ್ಮ್ಸ್ನ ದೊಡ್ಡ ದೊಡ್ಡ ಕಾರ್ಪೊರೇಟ್ ಸ್ಟುಡಿಯೋಸ್ಗಳು ಮಾಡೋದಿಲ್ಲ, ಪ್ರೈವೇಟ್ ಪ್ರೊಡ್ಯೂಸರ್ಸ್, ಫೈನಾನ್ಸರ್ಸ್ ಇವರೆಲ್ಲ ಮಾಡ್ತಾರೆ. ತಮಿಳ್, ತೆಲುಗು, ಹಿಂದಿ ಫಿಲ್ಮ್ಸ್ ಬಜೆಟ್ಟು 100 ಕೋಟಿ ಮೇಲಿದ್ದರೆ ಮಲಯಾಳಂ ಮೂವೀಸು ತುಂಬಾ ಸಣ್ಣ ಮೊತ್ತದಲ್ಲಿ ರೆಡಿ ಆಗ್ತವೆ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಏನಪ್ಪ ಅಂದರೆ ಲಾಕ್ಡೌನಲ್ಲಿ ರೆಡಿಯಾದ ಸಿಯೋ ಸೂನ್. ಈ ಪೂರ್ತಿ ಮೂವಿನ ಐಫೋನಲ್ಲೇ ಶೂಟ್ ಮಾಡಿದ್ದಾರೆ. ಮಲಯಾಳಂನಲ್ಲಿ ಯಾಕೆ ಕಾರ್ಪೊರೇಟ್ ಸ್ಟುಡಿಯೋಸ್ಗಳು ಇಲ್ಲ ಅಂದರೆ ಅದಕ್ಕೆ ಮೇನ್ ರೀಸನ್ ಏನಪ್ಪ ಅಂದರೆ ಆ ಇಂಡಸ್ಟ್ರಿ ತುಂಬ ಸಣ್ಣದು, ವ್ಯೂವರ್ಶಿಪ್ ತುಂಬ ಕಡಿಮೆ ಇದೆ. ಇದರಿಂದಾಗಿ ಅಲ್ಲಿ ಯಾವುದೇ ಕಾರ್ಪೊರೇಟ್ ವರ್ಕ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಆದರೆ ತಮಿಳು, ತೆಲುಗು, ಹಿಂದಿ ಇಲ್ಲೆಲ್ಲ ವ್ಯೂವರ್ಶಿಪ್ ತುಂಬ ಇರೋದ್ರಿಂದ ಕಾರ್ಪೊರೇಟ್ಸ್ಗಳು ವರ್ಕ್ ಮಾಡ್ತಾರೆ. Malayalam movies ಇಷ್ಟೊಂದು ಸಕ್ಸಸ್ ಆಗೋಕ್ಕೆ ಕಾರಣ ಏನಂದರೆ ಅಲ್ಲಿರುವಂಥ ರೈಟಿಂಗ್ ಪರ್ಫಾರ್ಮೆನ್ಸು ಮತ್ತು ಟೆಕ್ನಿಷಿಯನ್ಸ್. ಹಿಂದಿ, ತಮಿಳು, ತೆಲುಗು ಮೂವೀಸ್ಗಳಲ್ಲಿ ತಮ್ಮ ಬಜೆಟ್ನಿಂದ ಅವರು ವೈರಲ್ ಆದರೆ ಅದೇ ಮಲಯಾಳಂ ಮೂವೀಸ್ಗಳು ತಮ್ಮ ಆ್ಯಕ್ಟಿಂಗಿಂದ ವೈರಲ್ ಆಗ್ತಾರೆ. ಇವರು ಪೃಥ್ವಿರಾಜ್ ಸುಕುಮಾರ್ ಅಂತ ತಮ್ಮ ಡ್ರೀಮ್ ಪ್ರಾಜೆಕ್ಟ್ ಆದ the goat of life ಇದನ್ನು ಮಾಡೋದಕ್ಕಾಗಿ ಸುಮಾರು 16 ವರ್ಷ ಕೆಲಸ ಮಾಡ್ತಾರೆ. ಫಹಾದ್ ಫಾಸಿಲ್ ಮತ್ತು ದುಲ್ಕರ್ ಸಲ್ಮಾನ್ ಬಂದ್ಮೇಲಂತೂ ಮಲಯಾಳಂ ಬೇರೆನೇ ಲೆವೆಲ್ಗೆ ಹೋಯ್ತು. ಮುಂಚೆ ಮಲಯಾಳಂನ ದೊಡ್ಡ ಸ್ಟಾರ್ಸ್ ಆದ ಮಮ್ಮೂಟಿ ಮತ್ತು ಮೋಹನ್ ಲಾಲ್ ಸರ್ ಇದು ಮಲಯಾಳಂ ಇಂಡಸ್ಟ್ರಿನ ಬೆಳೆಸ್ಕೊಳ್ತಾ ಬಂದರು. ದೃಶ್ಯಂ, ಇದು 7 ಭಾಷೆಗಳಲ್ಲಿ ಡಬ್ಬಿಂಗ್ ಆಗಿದೆ. ಹಿಂದೆ ಬೇರೆ ಬೇರೆ ಇಂಡಸ್ಟ್ರಿಯವರು Kannada ವನ್ನು ಇಂಡಸ್ಟ್ರಿಯನ್ನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ನೋಡ್ತಿದ್ರು. ಆದರೆ KGF ಮತ್ತು ಕಾಂತಾರ ಬಂದಮೇಲೆ ಅದು ಬದಲಾಯಿತು. ಇದಕ್ಕೆ ಕಾರಣ ಏನಂದರೆ ಜನರಿಗೆ ಬದಲಾವಣೆ ಕಾಣಿಸ್ತು. ಅದೇ ರೀತಿ ಮಲಯಾಳಂನಲ್ಲೂ ಕೂಡ ಅವರು ಎಲ್ಲದಕ್ಕಿಂತ ಬೇರೆ ರೀತಿಯಾಗಿ ಯೋಚನೆ ಮಾಡ್ತಾರೆ. ತಮ್ಮ ಸುತ್ತಮುತ್ತಲಿನ ಜನರನ್ನು ತೋರಿಸ್ತಾರೆ. ಇದರಿಂದಾಗಿ ಜನ ಬೇಗ ಅಟ್ರಾಕ್ಟ್ ಆಗ್ತಾರೆ. ಮಲಯಾಳಂ ಮೂವೀಸ್ಗಳು ತಮ್ಮ ಆಲೋಚನೆ ಮತ್ತು ತಮ್ಮ ನೈಜ ಘಟನೆಗಳನ್ನು ತೋರಿಸೋದ್ರಿಂದನೇ ಇವತ್ತು ಜನರ ಮನಸ್ಸನ್ನು ಗೆಲ್ತಾ ಇದ್ದಾರೆ.